ಪ್ರೀತಿಯ ಸ್ನೇಹಿತರಿಗೆ ಶರಣು ಶರಣಾರ್ಥಿ. ಸ್ನೇಹಿತರೆ, ಇವತ್ತಿನ ನಮ್ಮ ಒಂದು ಜಾಬ್ ಸರ್ಚ್ ಏನಪ್ಪ ವಿಶೇಷ ಅಂತಂದ್ರೆ, ತಮ್ಮಲ್ಲಿ ಒಂದು ಮನವಿ ಕೂಡ ಇದೆ. ಏನಪ್ಪ ಅಂದ್ರೆ, ಇದು New Job Kannada ಅನ್ನೋದು ಏನು ಚಾನಲ್ ಇದೆ. ಈ New Job Kannada ಚಾನಲ್ ನಾನು ಮುಂಚಿತವಾಗಿ ಒಂದು ನೋಟಿಫಿಕೇಶನ್ ಅನ್ನ ನಾನು ಪ್ರತಿನಿತ್ಯ ಒಂದು Job Notification ಕೊಡ್ತಾ ಇದ್ದೆ. ಇದು ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ ಅನ್ನು ಹೊಂದಿರತಕ್ಕಂಥ, ಅಂದ್ರೆ ಹನ್ನೆರಡು ಸಾವಿರ ಚಂದಾದಾರನ್ನು ಹೊಂದಿರತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆಗೆ ಅರ್ಹರಾಗಿ ಇದು ಮೂರು ವರ್ಷದ ಅಧಿಕ ಏನು ಆನಿವರ್ಸರಿಯನ್ನು ಮುಗಿಸ್ಕೊಂಡು ಈಗ ಹೋಗ್ತಾ ಇದೆ, ಮುನ್ನುಗ್ತಾ ಇದೆ. ಹಾಗಾದರೆ ಇವತ್ತು ನಾನು ದಿಢೀರಾಗಿ ಬಂದು ನಿಮ್ಮಲ್ಲಿ ಒಂದು ಮನವಿ ಮಾಡೋದೇನಪ್ಪ ಅಂದ್ರೆ, ಅಥವಾ ಇದ್ರ ಮುಖ ಈ ವಿಡಿಯೋ ಮುಖಾಂತರ ನಿಮ್ಮಲ್ಲಿ ತಿಳಿಸೋದೇನಪ್ಪ ಅಂತಂದ್ರೆ, ಇದು ಮುಂಚೆ ಏನ್ ಮಾಡಿರ್ತಕ್ಕಂಥದ್ದೇನು New Job Kannada ಏನ್ ಚಾನಲ್ ಇದೆ, ಆ ಒಂದು ಚಾನಲ್ ನನ್ನ ಪರ್ಸನಲ್ ಮೇಲ್ ಐಡಿಯಿಂದ ಒಂದು ಕ್ರಿಯೇಟ್ ಆಗಿ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿದ್ದೆ. ಅಂತ ಹೇಳಿದ್ರೆ, ಒಂದು ಕನ್ನಡಿಗರಿಗೆ ಯೂಸ್ ಆಗಬೇಕು ಅಂತನೋ ಅಥವಾ ಒಂದು ಭಾರತ ಸರ್ಕಾರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕನ್ನಡಿಗರು ಉದ್ಯೋಗ ಅವಕಾಶವನ್ನು ಪಡೆದುಕೊಳ್ಳಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಒಂದು ಹಾಗೆ ಒಂದು ಪ್ಯಾಷನ್ ಆಗಿ ನಾನು ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿರ್ತೇನೆ. ಅದೇ New Job Kannada. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ ಗಳಿಸಿ ಇವತ್ತು ಹನ್ನೆರಡು ಸಾವಿರ ಸಬ್ಸ್ಕ್ರೈಬ್ ಅನ್ನು ಹೊಂದಿರತಕ್ಕಂಥ ಚಾನಲು ದಿಢೀರನಾಗಿ ಒಂದು ನೋಟಿಫಿಕೇಶನ್ ಅನ್ನ ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕಪ್ಪ ಅಂದ್ರೆ, ಆ ಒಂದು ಚಾನಲ್ ಅಲ್ಲಿ ಒಂದು ನನ್ನ ಪರ್ಸನಲ್ ಮೇಲ್ ಐಡಿಯಿಂದ ಒಂದು ಚಾನಲ್ ಸ್ಟಾರ್ಟ್ ಮಾಡೋದ್ರಿಂದ ಆ ಚಾನಲ್ ಅನ್ನ ನಿಲ್ಲಿಸಬೇಕಾಗಿ ಬಂತು. ಅಂದ್ರೆ ಆ ಚಾನಲ್ ಯಾಕೆಪ್ಪ ಅಂತಂದ್ರೆ, ನಾನು ಆ ಚಾನಲ್ ಫುಲ್ ಆಗಿ ನಿಲ್ಲಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಜಿ ಕೆ ವಿ ಕೆ ಕ್ವಶನ್ಗಳಾಗಿರ್ತಕ್ಕಂಥದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸ್ ಇಲಾಖೆ ಇರ್ತಕ್ಕಂಥದ್ದು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು, ಅಂದ್ರೆ ಅದು ಒಂದು ಟೆಕ್ನಿಕಲ್ ಆಗಿರ್ಬೋದು, non technical, okay, so technical, non technical, G K V K ಇರ್ತಕ್ಕಂಥ ಕ್ವಶನ್ಸ್ ಆಗಿರೋದು, ರಿಸಬಿಲಿಟಿ ಇರ್ತಕ್ಕಂಥದ್ದು, ಕೋಡಿಂಗ್, ಡಿ ಕೋಡಿಂಗು, ಈ ತರದ ಒಂದು ಜನರಲ್ ನಾಲೆಜ್ ಇರ್ತಕ್ಕಂಥದ್ದು ಮತ್ತು ಜಿ ಕೆ ಕ್ವಶನ್ ಅನ್ನ ಇನ್ನು ಮುಂದೆ ನ್ಯೂ ಜಾಬ್ ಕನ್ನಡದಲ್ಲಿ ಬರಲಿದೆ. ಹಾಗಾದರೆ ಈ ಈ ನ್ಯೂ ಜಾಬ್ ಕನ್ನಡದಲ್ಲಿ ಬರಬೇಕಾದರೆ ಈಗ ಮುಂದಿನ ಇರ್ತಕ್ಕಂಥ ನನ್ನದೇ ಕಡೆಯಿಂದ ಒಂದು ನೋಟಿಫಿಕೇಶನ್ ಯಾವುದು ಬರಲ್ಲ ಅಂತ ಹೇಳ್ಬಿಟ್ಟು ನೀವು ಕನ್ಫ್ಯೂಸ್ ಆಗಬೇಡಿ. ಖಂಡಿತ ನೋಟಿಫಿಕೇಶನ್ ಬರಲಿದೆ. ಅಂದ್ರೆ ಈಗ ಒಂದು ಚಾನಲ್ ಒಂದು ಹೊಸದಾಗಿ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೇನೆ, ಅದು ಕೂಡ new jobs today. ಗಮನವಿಟ್ಟು ಕೇಳಿಸ್ಕೊಳ್ಳಿ, ನ್ಯೂ ಜಾಬ್ ಟುಡೇ ಅನ್ನೋದು ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಆ ಚಾನಲ್ ಒಂದು ಪ್ರೊಫೆಷನಲ್ ಮೇಲ್ ಐಡಿಯಿಂದ ಒಂದು ಚಾನಲ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇನ್ ಮುಂದೆ ನನ್ನ ಯಾವುದೇ ಒಂದು ನೋಟಿಫಿಕೇಶನ್ ಬರಬೇಕಪ್ಪ ಅಂದ್ರೆ new jobs today ಒಂದು ಚಾನಲ್ ಅಲ್ಲಿ ಬರಲಿದೆ. ಆ ಒಂದು ಚಾನಲ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಅನ್ನ ಕೊಟ್ಟಿರ್ತೇನೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ಲಾಗಿನ್ ಆಗ್ಬೋದು. ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋ ಮೂಲಕ, ಬೆಲ್ ಐಕನ್ ಪ್ರೆಸ್ ಮಾಡೋ ಮೂಲಕ ನೀವು ನಾವು ಕೊಡ್ತಕ್ಕಂಥ ಪ್ರತಿನಿತ್ಯದ ಒಂದು Job Notification ಅದರಲ್ಲಿ ಪಡೆಯಬಹುದಾಗಿದೆ. ಅದೇ ರೀತಿ ಇದರಲ್ಲಿ ನಾನು ಮುಖ್ಯವಾಗಿ ಏನು New Job Kannada ನಾನು ಹಾಗೆ ಬಿಡೋಕ್ಕಾಗ್ತಾ ಇಲ್ಲ. ಸೊ ಅದ್ರ ಕಾರಣ ಬಹುತೇಕ ಏನೋ ಅಭ್ಯರ್ಥಿಗಳು ಕೂಡ ಅಥವಾ ಬಹುತೇಕ ಏನೋ ಕಾಂಪಿಟೇಟಿವ್ ಸ್ಟಡಿ ಮಾಡಿರ್ತಕ್ಕಂಥವ್ರು ಕೆಲವೊಂದು ನನಗೆ Job Notification ಜೊತೆಗೆ ನೀವು ಮಾತಾಡ್ತಕ್ಕಂಥ ಒಂದು ಸ್ಟೈಲ್ ಆಗಿರ್ತಕ್ಕಂಥದ್ದು, ನೀವು ಮಾತಾ ಒಂದು ಒಳ್ಳೆ ರೀತಿ ಇನ್ಫಾರ್ಮೇಶನ್ ಕೊಡ್ತೀರಿ. ಸೊ ಅದಕ್ಕಾಗಿ ನೀವು ಒಂದು G K V K question ಆಗಿರ್ಬೋದು, ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇಕಾಗಿರ್ತಕ್ಕಂಥ ತಯಾರಿಗಳ ಒಂದು ಕ್ವಶನ್ ಅನ್ನ ನೀವು ಹೇಳಬೇಕು ಅಂತ ಹೇಳ್ಬಿಟ್ಟು ಸುಮಾರು ಜನ ನನ್ನನ್ನು ಕೇಳ್ತಾ ಇದ್ರಿ. ಸೊ ಕಾರಣಾಂತರಗಳಿಂದ ಯಾವುದು ನನಗೆ ಮಾಡೋಕ್ಕಾಗಿದ್ದಿಲ್ಲ. ಸೊ ಎಲ್ಲವನ್ನು ಕೂಡಿದಂತೆ, ಅಂದರೆ ಎಲ್ಲವನ್ನು ಸಮಯವನ್ನು ಕಳೆದಂತೆ ಈಗ ಎಲ್ಲವನ್ನು ನಿಮಗೆ ಆ ರೀತಿಯಾದ ಒಂದು ಜಿ ಕೆ ಕ್ವಶನ್ಗಳಾಗಿರ್ತಕ್ಕಂಥದ್ದು, ಈ ಥರದ ಒಂದು ಓವರಾಲ್ ಇರ್ತಕ್ಕಂಥ ಒಂದು ಜಿ ಕೆ ಪ್ಯಾಕೇಜ್ ಆಗಿರ್ತಕ್ಕಂಥದ್ದು, ಕೋಡಿಂಗ್ ಡಿ ಕೋಡಿಂಗ್ ಓವರಾಲ್ ಆಗಿ ಒಂದು ಜನರಲ್ ನಾಲೆಜನ್ನು ನಾನು ಈಗ ನ್ಯೂ ಜಾಬ್ ಕನ್ನಡದಲ್ಲಿ ಕೊಡ್ತಾ ಇದ್ದೇನೆ. ಮತ್ತು new jobs today ಅನ್ನೋದ್ರಲ್ಲಿ ಏನಿದೆ ಅಂದರೆ ಈ ಚಾನಲ್ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ, ಅದಕ್ಕೆ ಸಬ್ಸ್ಕ್ರೈಬ್ ಆಗೋಣ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾಕಪ್ಪ ಅಂತಂದ್ರೆ ಪ್ರತಿನಿತ್ಯ ನಾನು ಒಂದು ನೋಟಿಫಿಕೇಶನ್ ಅಲ್ಲಿ ಈಗ ನ್ಯೂ ಜಾಬ್ ಟುಡೇದಲ್ಲಿ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಈ ವಿಡಿಯೋ ಮುಖಾಂತರ ನಿಮ್ಮಲ್ಲಿ ಮನವಿ ಮತ್ತು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಈ ನಾನು ಕೊಡ್ತಕ್ಕಂಥ ಏನು Job Notification ನ್ಯೂ ಜಾಬ್ ಟುಡೇಗೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋ ಮೂಲಕ ಪ್ರತಿನಿತ್ಯ Job Notification ಅನ್ನ ಪಡೆಯಬಹುದಾಗಿದೆ. ಧನ್ಯವಾದಗಳು.